ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಿಮ್ಮ ವಾಹನದ ಬಗ್ಗೆ. ನೀವು ತಗೊಳ್ಳುವಂಥ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಅಥವಾ ಭಾರಿ ದೊಡ್ಡ ದೊಡ್ಡ ವಾಹನಗಳಿರ್ಬೋದು. ಅಂತಹ ವಾಹನಗಳು ನಿಮಗೆ ಅದೃಷ್ಟ ತರುತ್ತಾ ದುರದೃಷ್ಟ ತರುತ್ತಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿರುತ್ತೆ. ನಮ್ಮ ಸ್ನೇಹಿತರೊಬ್ಬರು ಈ ಒಂದು ವಿಚಾರವನ್ನು ಬಹಳವಾಗಿ ಸಂಶೋಧನೆ ಮಾಡಿ ನಮ್ಗೆ ಹೇಳಿದರು, ಗುರುಗಳೇ ಈ ಥರನೂ ಇದೆ, ಇದೊಂದು ಎಪಿಸೋಡ್ ನೀವು ಮಾಡಲೇಬೇಕು ಅಂತ. ಹಾಗಾಗಿ ಅವರು ಹೇಳಿರ್ತಕ್ಕಂಥ ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ವಾಹನ ನಿಮಗೆ ಅದೃಷ್ಟನ ದುರದೃಷ್ಟನ ಅಂತ ತಿಳ್ಕೊಳ್ಳೋಕ್ಕೆ ನಿಮಗೆ ಬಹಳ ಒಂದು ಸರಳವಾಗಿರ್ತಕ್ಕಂಥ ಒಂದು ಉಪಾಯವನ್ನು ಕೊಡ್ತೀನಿ. ಅದನ್ನು ಮಾಡಿದ್ರೆ ನಿಮಗೆ ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ. ಅಂತಹ ಒಂದು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ವಿಚಾರ. ನೀವು ಹೊಸ ವಾಹನ ಖರೀದಿ ಮಾಡ್ಕೊಂಡು ತಂದಿದ್ದರೆ ಅದಕ್ಕೆ ಒಂದು ಸಂಖ್ಯೆ ಬರುತ್ತೆ. ಆ ಸಂಖ್ಯೆನ ಸಂಖ್ಯಾಶಾಸ್ತ್ರದಲ್ಲಿ ಕೂಡಿ ನಿಮ್ಮ ಜನ್ಮ ಸಂಖ್ಯೆಗೆ ಈ ಸಂಖ್ಯೆ ಪ್ಲಸ್ ಆಗಿ ಬಂದರೆ, ಅಂದರೆ ಪಾಸಿಟಿವ್ ಆಗಿ ಬಂದರೆ ನಿಮಗೆ ಆ ಅದೃಷ್ಟ, ಆ ಗಾಡಿ ತುಂಬ ಅದೃಷ್ಟ ಕೊಡ್ತಾ ಇದೆ ಅಂತ ಅರ್ಥ. ಫ್ರೆಂಡ್ಲಿ ಆಗಿ ಬಂದರೆ ತುಂಬ ಅದೃಷ್ಟ ಕೊಡ್ತಾ ಇದೆ ಅಂತ ಅರ್ಥ. ಎನಿಮಿಯಾಗಿ ಬಂದರೆ ತುಂಬ ದುರದೃಷ್ಟ ಅಂತ ಅರ್ಥ. ಉದಾಹರಣೆಗೆ ನೀವು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಏನಾದರೂ ತಾರೀಕಿನಲ್ಲಿ ಜನ್ ಜನಿಸಿದರೆ ನಿಮಗೆ ಎರಡು ಮೂರು ಐದು ಒಂಬತ್ತು ಇದೆಲ್ಲವೂ ಕೂಡ ಲಕ್ಕಿ ನಂಬರ್ ಆಗುತ್ತೆ. ಎಲ್ಲವೂ ಕೂಡಿದಾಗ ಲಕ್ಕಿ ನಂಬರ್ ಬರುತ್ತೆ. ಇವಾಗ ಕೆ ಎ ಅಂತ ಇರುತ್ತೆ, ಅದನ್ನೇನು ಮಾಡ್ತಾರೆ, ಕೂಡೋದೇ ಇಲ್ಲ. ಕೆ ಎ ಅಲ್ವಾ ಗುರುಗಳೇ ಅಂತ. ಕೆ ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಎರಡು ನಂಬರು, ಎ ಅಂದರೆ ಒಂದು ನಂಬರು. ಇನ್ನು ಜೀರೋ ಫೈವ್ ಅಂತ ಇರುತ್ತೆ, ಜೆ ಡಬ್ಲ್ಯೂ ಅಂತ ಇರುತ್ತೆ, ಅಥವಾ ಜೆ ಕ್ಯೂ ಅಂತ ಇರುತ್ತೆ. ಎಲ್ಲ ಅಕ್ಷರಕ್ಕೂ ಒಂದೊಂದು ಸಂಖ್ಯೆಯನ್ನು ನ್ಯೂಮರಾಲಜಿ ಪ್ರಕಾರ ಕೊಟ್ಟಿದ್ದಾರೆ. ಆ ಸಂಖ್ಯೆಯನ್ನೆಲ್ಲ ಕೂಡಿದಾಗ ನಿಮಗೆ ಶುಭಕರವಾಗಿರ್ತಕ್ಕಂಥ ಸಂಖ್ಯೆ ಬರಬೇಕು, ಆವಾಗ ಅನುಕೂಲ ಆಗುತ್ತೆ. ಅಥವಾ ನಿಮ್ಮ ಆ ಒಂದನೇ ಸಂಖ್ಯೆಯಲ್ಲಿ ಯಾರು ಹುಟ್ಟಿರ್ತಾರೆ, ಇವಾಗ ಇಪ್ಪತ್ತೆಂಟನೇ ನಂಬರಲ್ಲಿ ಹುಟ್ಟಿದ್ದಾರೆ ಅಂದ್ಕೊಳ್ಳಿ, ಟೂ ಪ್ಲಸ್ ಏಯ್ಟ್ ಕೂಡಿದಾಗ ಟೆನ್ ಆಗುತ್ತೆ, ಒಂದು ಬರುತ್ತೆ. ಒಂದು ಬಂದಾಗ ನಿಮಗೆ ಸೆವೆನ್ ಫೋರ್ ಏಯ್ಟ್ ಈ ಮೂರು ಸಂಖ್ಯೆನೂ ಕೂಡ ಡೆಡ್ ಅಪೋಸಿಟ್ ಇರುತ್ತೆ. ಅದರಲ್ಲೂ ಏಯ್ಟ್ ಬಂದುಬಿಡ್ತು ಅಂದರೆ ಗ್ಯಾರಂಟಿ ಆಕ್ಸಿಡೆಂಟ್ ಆಗುವಂಥದ್ದು, ಹೋಗಿದ ಕೆಲಸ ಆಗೋದೇ ಇಲ್ಲ, ದುರ್ಮರಣಗಳು ಎಲ್ಲವೂ ನಡೆಯುತ್ತೆ. ಹಾಗಾಗಿ ನಿಮ್ಮ ಸಂಖ್ಯೆಯನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಿ, ಯಾವುದಾದ್ರೂ ಸಂಖ್ಯಾಶಾಸ್ತ್ರಜ್ಞರ ಹತ್ರ ಹೋಗಿ, ಇಲ್ಲ ನಿಮಗೆ ಅನುಕೂಲ ಇತ್ತು ಅಂದರೆ ಕೆಲವೆಲ್ಲ ಆ್ಯಪ್ಗಳಿದೆ, ಅದರಲ್ಲೂ ಕೂಡ ಹಾಕಿ ನೋಡ್ಬೋದು, ಕರೆಕ್ಟಾಗಿ ಗೊತ್ತಾಗತ್ತೆ ಏನು ಅಂಥೇಳಿ. ಇದು ಒಂದು ವಿಚಾರ.
ಇನ್ನು ನೀವು ತಾಂತ್ರಿಕಕ್ಕೆ ಬಂದರೆ ನಿಮಗೇನಾದ್ರು ಆಪೋಸಿಟ್ ನಂಬರ್ ಬಂದುಬಿಡ್ತಪ್ಪ, ಇವಾಗ ಒಂದನೇ ನಂಬರ್ ಅವರಿಗೆ ಏಳು ಎಂಟು ನಾಲ್ಕು ಬಂದುಬಿಡ್ತು, ಆವಾಗ ಅದು ಒಂದಷ್ಟು ನಿಮ್ಗೇನಾಗುತ್ತೆ ಬಿಡುತ್ತೆ, ಬೇಜಾರಾಗೋಗುತ್ತೆ, ಏನು ಮಾಡೋದು ಇವಾಗ ಹೊಸ ಗಾಡಿ ಏನು ಮಾಡೋದಪ್ಪ ಅಂತ. ಆವಾಗ ನೀವು ಇದನ್ನು ನಾನು ಹೇಳಿರುವಂಥ ತಂತ್ರವನ್ನು ಉಪಯೋಗ ಮಾಡಿದ್ರೆ ನಿಮಗೆ ಎಷ್ಟೇ ದುರದೃಷ್ಟ ಇದ್ದರೂ ಕೂಡ ಅದು ಅದೃಷ್ಟದ ಕಡೆಗೆ ಬ ಅದು ಕನ್ವರ್ಟ್ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಸೊ ಆ ಒಂದು ಪರಿವರ್ತನೆಯಿಂದ ನಿಮಗೆ ಅನುಕೂಲಗಳು ಬಹಳ ಚೆನ್ನಾಗಿ ಆಗುತ್ತೆ. ಏನು ಅಂತ ಹೇಳಿದ್ರೆ, ಒಂದು ಬಟ್ಟೆ ತೊಗೊಳ್ಳಿ, ಚಿಕ್ಕದಾಗಿರ್ತಕ್ಕಂಥ ಬ ಬಟ್ಟೆ, ಅದರಲ್ಲಿ ರಾಕ್ ಸಾಲ್ಟ್ ಅಂತ ಸಿಗುತ್ತೆ ನಿಮಗೆ. ಈ ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟ್ ಸ್ಟೋರ್ಗಳಿಗೆ ಹೋದಾಗ ರಾಕ್ ಸಾಲ್ಟ್ ಅಂತ ಕೇಳಿ ಕೊಡ್ತಾರೆ. ಅದನ್ನು ಏನು ಮಾಡಬೇಕು ಅಂದರೆ, ರಾಕ್ ಸಾಲ್ಟನ್ನು ಕೈಯಲ್ಲಿ ಹಿಡ್ಕೋಬೇಕು. ಆ ವಾಹನಕ್ಕೆ ಪೂರಾ ಮೂರು ಸಲ ರೈಟು ಮೂರು ಸಲ ಲೆಫ್ಟು ದೃಷ್ಟಿ ತೆಗಿಬೇಕು, ಚಕ್ರಕ್ಕೆ ಎಲ್ಲದಕ್ಕೂ ತೆಗಿಬೇಕು, ಆ ಬಟ್ಟೆಯಲ್ಲೇ ಹಾಕಬೇಕು. ಹಾಕಿಬಿಟ್ಟು ಒಂದು ಸಣ್ಣದಾಗಿರ್ತಕ್ಕಂಥ ಇದ್ಲು ಇಜ್ಜಲನ್ನು ಅದರಲ್ಲೇ ಹಾಕಬೇಕು. ಇದ್ದಿಲ ಹಾಕಾದ್ಮೇಲೆ ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಒಂದು ರೂಪಾಯಿ ಕಾಯಿನ್ ಆದಮೇಲೆ ಸ್ವಲ್ಪ ತುಳಸಿ ಹಾಕಬೇಕು. ತುಳಸಿ ಆದಮೇಲೆ ಕುಂಕುಮವನ್ನು ಅದರಲ್ಲಿ ಹಾಕಬೇಕು. ಸೊ ಇಷ್ಟನ್ನು ಐಟಮ್ ಹಾಕಿದ್ಮೇಲೆ ನೀವೇನು ಮಾಡಬೇಕು ಅಂದರೆ, ಒಂದು ವಿಶೇಷವಾಗಿರ್ತಕ್ಕಂಥ ಬಹಳ ಶಕ್ತಿ ಇರ್ತಕ್ಕಂಥ ಒಂದು ದೇವಾಲಯಕ್ಕೆ ಹೋಗಿ ಆ ದೇವರು ಕೊಟ್ಟಿರ್ತಕ್ಕಂಥ ಏನಾದರೂ ಒಂದು ಹೂವಿನ ಪ್ರಸಾದನೋ ಏನೋ ಒಂದು ತಂದು ಆ ಒಂದು ಗಂಟಲ್ಲೇ ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಗಂಟು ಕಟ್ಟಬೇಕು. ಗಂಟು ಕಟ್ಟಿಬಿಟ್ಟು ಸಣ್ಣದಾಗಿರ್ತಕ್ಕಂಥ ಗಂಟು ಮಾಡಿ, ದೊಡ್ಡ ಗಂಟು ಬೇಡ, ಸಣ್ಣದಾಗಿರ್ತಕ್ಕಂಥ ಗಂಟು ಮಾಡಿ ಎಲ್ಲಾದರೂ ನಿಮ್ಮ ವಾಹನದಲ್ಲಿ ಒಂದು ಕಡೆ ಕಟ್ಟಿಬಿಡಿ ಪರ್ಮನೆಂಟಾಗಿ. ಅಂದರೆ ಸುಮಾರು ವರ್ಷಗಳು ಅದು ಅಲ್ಲೇ ಇರಬೇಕು, ಆ ಥರ ಕಟ್ಟಿ. ಅದೇನಾದ್ರು ಹೋಯ್ತಾ ಮತ್ತೆ ಅದೇ ಥರ ಮಾಡಿ ಮತ್ತೆ ಕಟ್ಟಿ. ಹೀಗೆ ಮಾಡಿದಾಗ ನಿಮ್ಗೆ ಎಷ್ಟೇ ಅದರಲ್ಲಿ ತೊಂದರೆ ಇದ್ದರೂ ಕೂಡ ಅದು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇದು ತಾಂತ್ರಿಕ ವಿಧಾನದಲ್ಲಿ ಇದಕ್ಕೆ ಬಹಳ ಮಹತ್ವವಾಗಿದೆ. ಇದರಲ್ಲಿ ಕಾಳಿ, ಲಕ್ಷ್ಮಿ, ಮೃತ್ಯುಂಜಯ, ಸುಬ್ರಹ್ಮಣ್ಯ ಎಲ್ಲ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತುಗಳವು. ಅದನ್ನು ಹಾಕಿ ಕಟ್ಟಿ ಗಂಟು ಮಾಡಿ ಅಲ್ಲಿ ಇಟ್ಬಿಟ್ರೆ, ಗಾಡೀಲಿ ಇಟ್ಬಿಟ್ರೆ ನಿಮಗೆ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಇದು ತಂತ್ರವಿಧಾನದಲ್ಲಿ ನಾನು ಹೇಳುವಂಥದ್ದು. ಇನ್ನು ನಿಮಗೆ ಬಹಳಷ್ಟು ಪರಿಹಾರಗಳಿದೆ. ಒಳ್ಳೆಯ ಒಂದು ಕಡೆ ತೊಗೊಂಡೋಗಿ ಗಾಡಿಯನ್ನು ಪೂಜೆ ಮಾಡಿಸಿ, ಎಲ್ಲ ದೃಷ್ಟಿಗಳನ್ನ ತೆಗೆಸಿ, ಪಾಸಿಟಿವ್ ಆಗಿ ಒಂದು ಯಂತ್ರವನ್ನು ಅಲ್ಲಿ ಸ್ಥಾಪನೆ ಮಾಡಿಸಿ ಗಾಡಿಯಲ್ಲಿ, ನಿಮಗೆ ಬಹಳ ಒಂದು ಪವರ್ ಎನರ್ಜಿ ಬರುತ್ತೆ. ವಾಹನ ಅಂದರೆ ಸುಮ್ಮನೆ ಅಲ್ಲ ನೋಡಿ, ಲಕ್ಷ್ಮೀ ಗೂಬೆ ವಾಹನ, ಶಿವನಿಗೆ ನಂದಿ ವಾಹನ, ಸುಬ್ರಹ್ಮಣ್ಯನಿಗೆ ನವಿಲು ವಾಹನ, ಇನ್ನು ಲಕ್ಷ್ಮೀನಾರಾಯಣನಿಗೆ ಗರುಡ ವಾಹನ, ಹೀಗೆ ಒಂದೊಂದು ದೇವರಿಗೂ ಕೂಡ ವಾಹನಗಳು ಇದ್ದೇ ಇದೆ. ಅದರಿಂದ ವಾಹನ, ನಾವು ಓಡಿಸುವಂಥ ವಾಹನ ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ತಂದುಕೊಡುತ್ತೆ, ಇಲ್ಲ ದುರದೃಷ್ಟನೇ ತಂದುಕೊಟ್ಬಿಡುತ್ತೆ. ಅದನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಿ, ನಿಮ್ಗೆ ಅದರಲ್ಲಿ ಏನಾದ್ರು ಡೌಟ್ ಇತ್ತು ಅಂದರೆ ಬಂದು ಸಂಪರ್ಕ ಮಾಡಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ನಾವು ಹೇಳ್ಕೊಡ್ತೀವಿ. ನಮಸ್ಕಾರ.